ನನ್ನಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ಇನ್ನೇನು ಇಲ್ಲ. ನನ್ನಯತನವೆಲ್ಲ ಕಳೆದೆನು ನಾನೆಲ್ಲ, ಈಗೆಂದು ಹಾಗೇನೇ ಇಲ್ಲ. ನೀನೇ ನೀ ನಾನಾದೆ ನಾನೇಕೆ ಹೀಗಾದೆ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ಇನ್ನೇನು ಇಲ್ಲ. ಓ ದೇವ ಇಂದು ಅವಳಿಲ್ಲಿ ಬಂದು ತಾನಾಗಿ ಎಲ್ಲ ಹೇಳಲಿ, ಇಂದಾದರೂ ನಾ ಹೇಳಲೇನು, ಆ ಧೈರ್ಯವಿಲ್ಲ ನನ್ನಲ್ಲಿ. ಓ ಮಾತಿಂದ ಮೌನ ಮರೆಯಾಗಲಿ, ನನ್ನಯತನವೆಲ್ಲ ಕಳೆದೆನು ನಾನೆಲ್ಲ, ಈಗೆಂದು ಹಾಗೇನೇ ಇಲ್ಲ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ಇನ್ನೇನು ಇಲ್ಲ. ನನ್ನಯತನವೆಲ್ಲ ಕಳೆದೆನು ನಾನೆಲ್ಲ, ಈಗೆಂದು ಹಾಗೇನೇ ಇಲ್ಲ. ಆ ಒಂದು ಮಾತು ತುಟಿ ಮೇಲೆ ನಿಂತು ದನಿಯಾಗಲೆಂದು ಕಾದಿದೆ. ನಾ ಹೇಳಬೇಕೇ ನೀ ಹೇಳಬೇಕೇ, ಈ ಪ್ರೀತಿಯೆಲ್ಲ ಹೇಳದೆ. ಓ ಯಾರಾದರೇನು ಅನ್ನಬಾರದೆ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ, ನೀನಿಲ್ಲದೆ ಇನ್ನೇನು ಇಲ್ಲ. ನನ್ನಯತನವೆಲ್ಲ ಕಳೆದೆನು ನಾನೆಲ್ಲ, ಈಗೆಂದು ಹಾಗೇನೇ ಇಲ್ಲ. ನೀನೇ ನೀ ನಾನಾದೆ.